ಕಂಗಾಲಾಗಿದ್ದಾರೆ. ರಾತ್ರಿ ಸುರಿದ ಮಳೆಗೆ ಬೆಂಗಳೂರಲ್ಲಿ 108 ರಗಳೆ ಉಂಟಾಗಿದೆ. ವರುಣನ ಆರ್ಭಟಕ್ಕೆ ಬೆಂಗಳೂರಿನ ಕೋರಮಂಗಲದ ಜನತೆ ಕಂಗಾಲಾಗಿದ್ದಾರೆ. ಒಂದೇ ಒಂದು ಮಳೆಗೆ ಇಡೀ ಬೆಂಗಳೂರು ತತ್ತರಿಸಿ ಹೋಗಿರುವಂಥದ್ದು. ಮಳೆಗೆ ಸಂಪೂರ್ಣವಾಗಿ ಕೆರೆಯಂತಾಗಿ ಹೋಗಿದೆ ಕೋರಮಂಗಲದ 4th block. ಭಾರೀ ಮಳೆಗೆ ರಾಜಕಾಲುವೆಯಲ್ಲಿ ಅಪಾರ ನೀರು ತುಂಬಿಕೊಂಡಿರುವಂಥದ್ದು. ಮಳೆಗೆ ಬ್ರ್ಯಾಂಡ್ ಬೆಂಗಳೂರಿನ ಬಣ್ಣ ಬಟಾ ಬಯಲಾಗಿದೆ. ದಾಖಲೆಯ ಒಂದೇ ಒಂದು ಮಳೆಗೆ ಇಡೀ ಬೆಂಗಳೂರು ತತ್ತರಿಸಿ ಹೋಗಿರುವಂಥದ್ದು. ಇನ್ನು ಕೋರಮಂಗಲದ ದೃಶ್ಯಾವಳಿಗಳನ್ನ ನೀವು ಕೂಡ ಗಮನಿಸಬಹುದಾಗಿದೆ. ಇಡೀ ಕೋರಮಂಗಲ ಕೆರೆಯಂತಾಗಿ ಮಾರ್ಪಾಡಾಗಿದೆ. ಎಸ್, ಇನ್ನ 4th ಬ್ಲಾಕ್ನ ಒಂದು ದೃಶ್ಯಾವಳಿಗಳನ್ನ ನೀವು ನೋಡಬಹುದಾಗಿದೆ. ಬಸ್ಗಳಾಗಿರಬಹುದು, ಟ್ರಕ್ಗಳಾಗಿರಬಹುದು, ಆಟೋಗಳಾಗಿರಬಹುದು, ವಾಹನ ಸವಾರರು ಪರದಾಟ ಆಡ್ತಾ ಇದ್ದಾರೆ. ರಾಜಧಾನಿ ಬೆಂಗಳೂರಿನಲ್ಲಿ ಸುರಿಯುತ್ತಿರುವಂತಹ ಮಳೆಗೆ ಜನರು ಹೈರಾಣಾಗಿ ಹೋಗಿದ್ದಾರೆ.
ಎಲ್ರಿಗೂ ನಮಸ್ಕಾರ. ನೋಡಿ, ಇವತ್ತು ಕೋರಮಂಗಲ 6th ಬ್ಲಾಕ್ ಇರ್ಬೋದು, SC bed ಇರ್ಬೋದು, ಅಶ್ವಿನಿ ಲೇಔಟ್ ಇರ್ಬೋದು, ಗಾರ್ಡನ್ ಇರ್ಬೋದು, ಎಲ್ಲರೂ ಏನಾಗ್ತಾ ಇದೆ ಅಂದರೆ ಆ ಕಡೆ.
ರಾತ್ರಿ ಸುರಿದಂತಹ ಮಳೆಗೆ ಬೆಂಗಳೂರಲ್ಲಿ ಒಂದಲ್ಲ ಎರಡಲ್ಲ ನೂರಾರು ಸಮಸ್ಯೆಗಳು ಕೂಡ ಉಂಟಾಗಿರುವಂಥದ್ದು. ಸಾಗಿ ಲೇಔಟ್ ಆಗಿರ್ಬೋದು, ಬೊಮ್ಮನಹಳ್ಳಿ ಆಗಿರಬಹುದು, ಇನ್ನ ಕೆಲವೊಂದಷ್ಟು ಪ್ರಮುಖವಾದಂತಹ ನಗರಗಳಾಗಿರಬಹುದು, ಸಂಪೂರ್ಣವಾಗಿ ಜಲಾವೃತವಾಗಿರುವಂಥದ್ದು. ಎಸ್ಸಿನ ಗ್ರೌಂಡ್ ರಿಪೋರ್ಟ್ ಅನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಲಕ್ಷ್ಮಿ ಕೋರಮಂಗಲದಿಂದ ಜಾಯಿನ್ ಆಗ್ತಾ ಇದ್ದಾರೆ. ಎಸ್ ಲಕ್ಷ್ಮಿ ಬಾಗಲಕೋಟೆ, ಇನ್ನ ಅಲ್ಲಿನ ಪರಿಸ್ಥಿತಿ ಹೇಗಿದೆ ಈಗ ಸದ್ಯದ ಪರಿಸ್ಥಿತಿ?
ಎಸ್ ಕಾವ್ಯ, ಈಗಾಗಲೇ ಏನು ಅಂತಂದ್ರೆ ಮಳೆಗಾಲ ಶುರುವಾದ್ರೆ ಸಾಕು ಸಮಸ್ಯೆಗಳು ಸಾಗರದಷ್ಟು ಬೆಂಗಳೂರಿನಲ್ಲಿ ಹರಿದಾಡ್ತಾ ಇದ್ದಾವೆ. ಒಂದ್ ರೀತಿಲಿ ನೀರಲ್ಲೇ ಹರಿದಾಡ್ತಾ ಇದೆ ಅಂತ ಹೇಳ್ಬೋದು. ನಾನು ಹೇಳೋದಕ್ಕಿಂತ ನಿಮ್ಗೆ ಇಲ್ಲಿರುವಂತಹ ದೃಶ್ಯಾವಳಿಗಳನ್ನ ತೋರಿಸ್ತೀನಿ ಕಾವ್ಯ. ನೀವು ನೋಡ್ಬೋದು, ಸಂಪೂರ್ಣವಾಗಿ ಮನೆ ನೀರಿನಲ್ಲೇ, ಅಂದ್ರೆ ನೀರಿನಲ್ಲೇ ನಿಂತಿರುವಂತಹದ್ದು. ಇದು ಹಾಲ್, ನೋಡೋದಕ್ಕೆ ಹಾಲು, ಬಟ್ ಇವತ್ತು ಇದು ಕೆರೆಯಂತಾಗಿದೆ. ಸಂಪೂರ್ಣವಾಗಿ ಮನೆ ವಸ್ತುಗಳೆಲ್ಲ ರಸ್ತೆಗೆ ಹೋಗ್ತಾ ಇರುವಂತಹದ್ದು. ಫ್ರಿಡ್ಜ್ ಅನ್ನುವಂಥದ್ದು ನಿಂತಿಲ್ಲ, ಅದು ಸಂಪೂರ್ಣವಾಗಿ ಫ್ರಿಡ್ಜ್ ಮುಳುಗಿದೆ. ನೀವು ನೋಡ್ಬೋದು ದೃಶ್ಯಾವಳಿಗಳಲ್ಲಿ ಸಂಪೂರ್ಣವಾಗಿ ಯಾವ ರೀತಿಯಾಗಿದೆ ಇದು. ಬ್ಲಾಕ್ ನಲ್ಲಿರುವಂತಹ 8ನೇ ವಾರ್ಡ್ ನಲ್ಲಿ ದೇವರನ್ನು ಸಹ ಎತ್ತಿ ತಾತ್ಕಾಲಿಕವಾಗಿ ಮೇಲಿಡುವಂತಹ ಸ್ಥಿತಿ ಇವತ್ತು ಇಲ್ಲಿರುವಂತಹ ಸ್ಥಳೀಯರಿಗೆ ನಿರ್ಮಾಣವಾಗಿರುವಂತದ್ದು. ಯಾಕಂದ್ರೆ ದೇವರ ಸಹ ನೀರಿನ ದಿಗ್ಬಂಧನ, ಜಲ ದಿಗ್ಬಂಧನ ಆಗಿರುವಂತಹದ್ದು. ದೇವರ ಕೋಣೆಯನ್ನು ಸಹ
ದೇವರನ್ನ ನಾವೆಲ್ಲ ಪೂಜೆ ಮಾಡ್ತೀವಿ, ಆದ್ರೆ ಇವತ್ತು ದೇವಸ್ಥಾನನೇ ಈ ರೀತಿಯಾಗಿ ನೀರಲ್ಲಿ ಮುಳುಗಿರುವಂತಹದ್ದು, ದೇವರ ಪೂಜೆಗೆ ಇಟ್ಟಿರುವಂತಹ ಸಾಮಗ್ರಿಗಳೆಲ್ಲ ನೀರಲ್ಲಿ ತೇಲಾಡ್ತಾ ಇರುವಂತಹದ್ದು ದೃಶ್ಯಾವಳಿಗಳನ್ನ ನೀವು ನೋಡ್ತಾ ಇರ್ಬೋದು. ಕಾವ್ಯ, ಯಾವ ರೀತಿಯಾಗಿ ಇಲ್ಲಿ ಜನರು ಊಟ ಮಾಡ್ಬೇಕಾ ಅಥವಾ ನಿದ್ದೆ ಮಾಡ್ಬೇಕಾ ಇಲ್ಲ ಕೆಲ್ಸಕ್ಕೆ ಹೋಗ್ಬೇಕಾ ಅನ್ನುವಂತಹ ಪ್ರಶ್ನೆಗೆ ಉತ್ತರನೇ ಅವ್ರ ಹತ್ರ ಸಿಗ್ತಾ ಇಲ್ಲ. ಇಲ್ಲಿವರೆಗೂ ಯಾವುದೇ ಅಧಿಕಾರಿಗಳು ಸಹ ಇಲ್ಲಿವರೆಗೂ ತಿರುಗಿ ನೋಡಿಲ್ಲ ಅನ್ನುವಂಥದ್ದು. ನಾನು ಮೇನ್ ನಮಗೆ ಬೇಕಾಗಿರುವಂತಹದ್ದು ಹೊಟ್ಟೆಗೆ ಬಟ್ಟೆಗೆ ಅಂತ ಹೇಳ್ತೀವಿ, ಆದ್ರೆ ಬಟ್ಟೆಗೂ ಇಲ್ಲ ಸದ್ಯಕ್ಕೆ ಹೊಟ್ಟೆಗೂ ಇಲ್ಲ ಅನ್ನುವ ರೀತಿಯಲ್ಲಿ ಇದು ಅಡಿಗೆ ಮನೆಯ ದೃಶ್ಯಾವಳಿ ನೀವು ಗಮನಿಸಬಹುದು. ಯಾವ ರೀತಿಯಾಗಿ ಅಡಿಗೆ ವಸ್ತುಗಳು ಈ ರೀತಿಯಾಗಿ ಏನು ಸಾಮಗ್ರಿಗಳು ತೇಲಾಡ್ತಾ ಇರುವಂತಹದ್ದು ನೀರಿನಲ್ಲಿ. ನಾನು ಇಲ್ಲಿರುವಂತಹ ಸ್ಥಳೀಯರನ್ನ, ಈ ಮನೆ ಮಾಲೀಕರನ್ನ ಮಾತಾಡ್ಸ್ತೇನೆ. ಹೇಗೆ ಇವರು ಈಗ ಏನ್ ಮಾಡ್ತಿದ್ದಾರೆ, ಹೇಗ್ ನಿಭಾಯಿಸ್ತಾ ಇದ್ದಾರೆ, ಎಷ್ಟರ ಮಟ್ಟಿಗೆ ಪ್ರಾಬ್ಲಮ್ಸ್ ಆಗ್ತಾ ಇದೆ, ಊಟ ಮಾಡಿದಾರಾ ಇಲ್ವಾ ಅಂತ ಹೇಳಿ. ಯಜಮಾನ್ರೆ, ಯಾವಾಗಿನಿಂದ ಮನೆಗೆ ನೀರ್ ನುಗ್ಗಿರುವಂತಹದ್ದು? ನೀವೆಲ್ಲಾದ್ರೂ ಊಟ ಮಾಡಿದ್ದೀರಾ?
ಇಲ್ಲ, ಬೆಳಿಗ್ಗೆಯಿಂದ ಊಟ ಇಲ್ಲ, ಕಾಫಿ ಕೂಡ ಕುಡಿಯಲಿಲ್ಲ.
ರಾತ್ರಿ ಎಲ್ಲ ಏನ್ ಮಾಡಿದ್ರಿ?
ನೀರಿಷ್ಟು. ಯಾಕಂದ್ರೆ ನಾವಿಬ್ಬರೇ ಇರುವುದು ಸೀನಿಯರ್ ಸಿಟಿಸನ್ಸ್. 74 ವರ್ಷ ನನಗೆ, 73 ವರ್ಷ ಅವರಿಗೆ. ಅವಳು ಪೇಷಂಟ್. ನಿನ್ನೆ ಅವಳನ್ನು ಡಿಸ್ಚಾರ್ಜ್ ಮಾಡಿ ಕರ್ಕೊಂಡು ಬಂದೆ. ಅವಳಿಗೆ ನ್ಯೂಮೋನಿಯಾ ಪ್ಲಸ್ ಫಿಟ್ಸ್ ಬಂದ್ಬಿಟ್ಟಿದೆ ಕೋಲ್ಡಲ್ಲಿ.
ಕೋಲ್ಡಿಗೆ?
ನೋಡಿ, ಫಿಟ್ಸ್ ಬಂದಿದ ಆಮೇಲೆ ICU ಇಟ್ಬಿಟ್ಟು 9 ದಿನ ಟ್ರೀಟ್ಮೆಂಟ್ ಮಾಡಿ ನಿನ್ನೆ ಕರ್ಕೊಂಡು ಬಂದೆ.
ಓಕೆ.
3 ಲಕ್ಷ ರೂಪಾಯಿ ಬಿಲ್.
ನಿನ್ನೆ ಕರ್ಕೊಂಡು ಬಂದೆ, 3.5 ಲಕ್ಷ ರೂಪಾಯಿ ಬಿಲ್ ಕಟ್ಟಿ ಕರ್ಕೊಂಡು ಬಂದೆ. ಈಗ ಇದು ನೋಡಿ ಇಷ್ಟು ಡ್ಯಾಮೇಜ್, ಇದಕ್ಕೆ ದುಡ್ಡು ಕೊಡಬೇಕು. ನಾವು ಎಲ್ಲಿ ಹೋಗುದು? ನಾವು ವಯಸ್ಸಾದವರು, ನಮಗೆ ಬೇರೆ ಏನಿಲ್ಲ.
ಓಕೆ ಓಕೆ
ಮನೆ ಒಳಗೆ ನೋಡಿ, ಬಟ್ಟೆ ಬರೆ, ಊಟ ತಿಂಡಿ, ಸಾಮಾನು, ಮನೆಗೆ ಬೇಕಾದ ಸಾಮಾನುಗಳು, ರೆಕಾರ್ಡ್ಸ್, ಡಾಕ್ಯುಮೆಂಟ್ಸ್ ಎಲ್ಲ ನೀರು ಪಾಲು.
ಓಕೆ. ಈಗ ಇಷ್ಟೆಲ್ಲ ಸಮಸ್ಯೆಗಳಾದ್ರೂ ಸಹ ಇಲ್ಲಿವರೆಗೂ ಯಾವ್ದಾದ್ರು ಅಧಿಕಾರಿಗಳು ಬಂದಿದಾರಾ ಇಲ್ಲಿಗೆ?
ಯಾವ ಅಧಿಕಾರಿ ಬರೋದಿಲ್ಲ ಇಲ್ಲಿಗೆ. ಯಾವಾಗಲೂ ಒಂದು ಬಂದು ಎಣಿಕೆ ನೋಡೋದಿಲ್ಲ, ಏನೇ ಅಂತ ಒಂದು ಕೇಳಲಿಕ್ಕೆ ಅಧಿಕಾರಿಗಳು.
ಓಕೆ. ಸೊ ಕಾವ್ಯ, ಈ ದೃಶ್ಯಾವಳಿಗಳನ್ನ ನೀವು ನೋಡಿದ್ರಿ, ಯಾವ ರೀತಿಯಾಗಿ ಜನರು ಇಲ್ಲಿರುವಂತಹ ಸ್ಥಳೀಯರ ಸಮಸ್ಯೆನ ಅನುಭವಿಸ್ತಾ ಇದ್ದಾರೆ. ಇದೇನು ಈ ವರ್ಷದ ಸಮಸ್ಯೆ ಅಲ್ಲ, ಪ್ರತಿ ವರ್ಷ ಮಳೆ ಬಂದ್ರೆ ಸಾಕು ಇದೇ ರೀತಿಯಾಗಿ ಆಗುತ್ತೆ. ಆದ್ರೆ ಅಧಿಕಾರಿಗಳು ನಮ್ಮತ್ತ ತಿರುಗು ಸಹ ನೋಡಲ್ಲ, ಇಲ್ಲಿಗೆ ಬಂದಿಲ್ಲ ಅನ್ನುವಂಥದ್ದು ಇಲ್ಲಿರುವಂತಹ ಸ್ಥಳೀಯರ ಒಂದು ನೋವಾಗಿರುವಂತದ್ದು. ಕೇವಲ ಏನು ವಸ್ತುಗಳು ಮಾತ್ರ ಅಲ್ಲ, ಡಾಕ್ಯುಮೆಂಟ್ಸ್ ಗಳಾಗಿರ್ಬೋದು, ಅವರ ಬಟ್ಟೆಗಳು ಸಹ ಈಗ ಸಂಪೂರ್ಣವಾಗಿ ನೀರಿನಲ್ಲಿ ಹರಿದು ಹೋಗ್ತಾ ಇರುವಂತಹದ್ದು. ಜೀವನ ಬಂದು ಇವತ್ತು ನಡು ರಸ್ತೆಯಲ್ಲಿ ನಿಂತಿದೆ ಅನ್ನುವಂಥದ್ದು ಇಲ್ಲಿ ಸ್ಥಳೀಯರ ನೋವಾಗಿರುವಂತಹದ್ದು. Kavya.
Yes, thank you Lakshmi Bagalkoti ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಎಸ್ ವೀಕ್ಷಕರು, ನೀವು ಕೂಡ ಗಮನಿಸಿದ್ರಿ, ಹಾಗೆ ಅಲ್ಲಿನ ಸ್ಥಳೀಯರು ಕೂಡ ಮಾತಾಡಿಸುವಂತಹ ಪ್ರಯತ್ನವನ್ನ ಮಾಡಿದ್ರು ನಮ್ಮ ಪ್ರತಿನಿಧಿ ಲಕ್ಷ್ಮಿ. ಎಸ್, ಅಲ್ಲಿನ ಸ್ಥಳೀಯರು ಕೂಡ ಹೇಳ್ತಾ ಇದ್ರು, ಊಟ ಇಲ್ಲ, ನಿದ್ರೆ ಇಲ್ಲ, ಅದರ ಜೊತೆಗೆ ಏನು ದಿನನಿತ್ಯ ಯೂಸ್ ಮಾಡ್ತೀವಿ ಅಂತಹ ವಸ್ತುಗಳೆಲ್ಲವೂ ಕೂಡ ನೀರು ಪಾಲಾಗಿರುವಂಥದ್ದು. ಅದರ ಜೊತೆಗೆ ಮುಖ್ಯವಾಗಿ ಬೇಕಾಗಿರುವಂಥದ್ದು ಡಾಕ್ಯುಮೆಂಟ್ಸ್, ಆದರೆ ಆ ಡಾಕ್ಯುಮೆಂಟ್ಸೇ ನೀರು ಪಾಲಾಗಿರುವಂಥದ್ದು. ಇನ್ನು ಒಂದು ಫ್ರಿಡ್ಜ್ ಪರಿಸ್ಥಿತಿ ಹೇಗಾಗಿದೆ ಅಂತ ನೋಡುತ್ತಿರಬಹುದು. ಹಾಗೆ ಸಂಪೂರ್ಣವಾದಂತಹ ಮನೆಯ ಚಿತ್ರಣವನ್ನ ತೋರಿಸುವಂತಹ ಪ್ರಯತ್ನವನ್ನ ಮಾಡಿದ್ದಾರೆ ನಮ್ಮ ಪ್ರತಿನಿಧಿ ಲಕ್ಷ್ಮಿ ಬಾಗಲಕೋಟೆ. ಎಸ್, ಸಂಪೂರ್ಣವಾಗಿ ಕಾರುಗಳೆಲ್ಲವೂ ಕೂಡ ಮುಳುಗಡೆಯಾಗಿರುವಂಥದ್ದು. ಇನ್ನ ನೀರು ನಿಂತಿರುವಂಥದ್ದು, 2 ಅಡಿಗಳಷ್ಟು ನೀರು ನಿಂತಿರುವಂಥದ್ದು. ಇನ್ನ ಮನೆಯಲ್ಲಿ ಇಡೀ ಮಂಚ ಆಗಿರ್ಬೋದು, ಹಾಗೆ ಫ್ರಿಡ್ಜ್ ಆಗಿರ್ಬೋದು ಸಂಪೂರ್ಣವಾಗಿ ನೀರಿನಲ್ಲಿ ಮುಳುಗಿ ಹೋಗಿರುವಂಥದ್ದು. ಇನ್ನು ಅದರಲ್ಲೇ ಜೀವನವನ್ನ ನಡೆಸ್ತಾ ಇದ್ದಾರೆ. ಆದ್ರೆ ಇದುವರೆಗೂ ಕೂಡ ಯಾವುದೇ ಅಧಿಕಾರಿಗಳು, ಬಿಬಿಎಂಪಿ ಅಧಿಕಾರಿಗಳಾಗಿರ್ಬೋದು, ಸಂಬಂಧಪಟ್ಟಂತಹ ಅಧಿಕಾರಿಗಳಾಗಿರ್ಬೋದು, ಯಾವುದೇ ಒಬ್ಬ ಅಧಿಕಾರಿಯೂ ಕೂಡ ಸ್ಥಳಕ್ಕೆ ಆಗಮಿಸಿಲ್ಲ. ಇವರ ಪರಿಸ್ಥಿತಿ ಹೇಗಿದೆ ಎನ್ನುವಂತಹ ಒಂದು ಕೇಳುವಂತಹ ಪ್ರಯತ್ನವನ್ನ ಕೂಡ ಮಾಡಿಲ್ಲ ಅನ್ನೋದು ನಿಜಕ್ಕೂ ಕೂಡ ಒಂದು ದುರ್ದೈವ ಅಂತಾನೆ ಹೇಳ್ಬೋದು. ಎಸ್, ಇನ್ನ ಈ ಕುರಿತಂತೆ ಪೂರ್ವ ಮುಂಗಾರು ಅಬ್ಬರಕ್ಕೆ ಬೆಂಗಳೂರು ಸಂಪೂರ್ಣವಾಗಿ ತತ್ತರಿಸಿ ಹೋಗಿದೆ. ಈಗಾಗಲೇ ರಣಮಳೆ ಆರ್ಭಟಕ್ಕೆ ಸಿಲಿಕಾನ್ ಸಿಟಿ ಸಂಪೂರ್ಣವಾಗಿ ಮುಳುಗಿ ಹೋಗಿದೆ. ಒಂದೆಡೆ ಪ್ರವಾಹ, ಮತ್ತೊಂದೆಡೆ ಅಭಿವೃದ್ಧಿ ಅಂತ ಪೋಸ್ಟ್ ಕೂಡ ಹಾಕ್ತಾ ಇದ್ದಾರೆ. ನಗರದ ಮೂಲ ಸೌಕರ್ಯ ಸುಧಾರಣೆ ಅಂತ ಪೋಸ್ಟ್ ಮಾಡಿದ್ದಾರೆ ಡಿಸಿಎಂ ಡಿಕೆ ಶಿವಕುಮಾರ್ ತಮ್ಮ ಎಕ್ಸ್ ಖಾತೆಯಲ್ಲಿ ಪೋಸ್ಟ್ ಅನ್ನ ಮಾಡಿದ್ದಾರೆ ಈ ಕುರಿತಂತೆ. ಬೆಂಗಳೂರಲ್ಲಿ ಮೂಲ ಸೌಕರ್ಯ ಅಭಿವೃದ್ಧಿ ಆಗ್ತಾ ಇದೆ, ಯಾವ ಕಡೆಯಿಂದನೋ ಗೊತ್ತಾಗ್ತಿಲ್ಲ. ಬ್ರ್ಯಾಂಡ್ ಬೆಂಗಳೂರು ನನ್ನ ಕನಸಿನ ಯೋಜನೆ ಮಾತ್ರವಲ್ಲ, ಅದರ ಜೊತೆಗೆ ಬ್ರ್ಯಾಂಡ್ ಬೆಂಗಳೂರು ಒಂದು ದೂರದೃಷ್ಟಿಯ ಯೋಜನೆಯಾಗಿದೆ ಎನ್ನುವಂತಹ ಟ್ವೀಟ್ ಅನ್ನ ಮಾಡಿದ್ದಾರೆ. ಇನ್ನ ಸಾರ್ವಜನಿಕರ ಟೀಕೆಗೆ ಗುರಿಯಾಗಿದೆ ಕಾಂಗ್ರೆಸ್ನ ಈ ಟ್ವೀಟ್. ಎಸ್, ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸಬಹುದಾಗಿದೆ. ಬ್ರ್ಯಾಂಡ್ ಬೆಂಗಳೂರು ನನ್ನ ಕನಸಿನ ಯೋಜನೆ ಮಾತ್ರವಲ್ಲ, ಇದು ಒಂದು ದೂರದೃಷ್ಟಿ. ಆ ದೂರದೃಷ್ಟಿಯನ್ನ ಇಟ್ಕೊಂಡು ಕೋರಮಂಗಲ ಆಗಿರ್ಬೋದು, ಸಾಯಿ ಲೇಔಟ್ ಆಗಿರ್ಬೋದು, ಇನ್ನ ಕೆಲವೊಂದಷ್ಟು ಪ್ರಮುಖವಾದಂತಹ ಕೆಆರ್ ಮಾರ್ಕೆಟ್, ಜಯನಗರ, ಮೆಜೆಸ್ಟಿಕ್ ಇಂತಹ ಸಂಪೂರ್ಣವಾಗಿ ಮುಳುಗಡೆಯಾಗಿ ಹೋಗಿರುವಂತಹ ನಗರಗಳಿಗೆ ಒಂದು ಸ್ವಲ್ಪ ದೂರದೃಷ್ಟಿಯನ್ನ ಇಟ್ಕೊಂಡು ನೋಡಿದ್ರೆ ಮುಂಚೆಗೆ ಮಳೆ ಬರುವಂತಹ ಮುಂಚೆಗೆ ಇವತ್ತು ಈ ರೀತಿ ಜನರು ತಮ್ಮ ಜೀವನವನ್ನ ಅಸ್ತವ್ಯಸ್ತ ಮಾಡ್ಕೊಳ್ತಾ ಇರ್ಲಿಲ್ಲ, ಹಾಗೆ ಅಲ್ಲೋಲ ಕಲ್ಲೋಲ ಕೂಡ ಆಗ್ತಾ ಇರ್ಲಿಲ್ಲ, ಹಾಗೆ ಜನರು ಇಡೀ ಶಾಪವನ್ನ ಕೂಡ ಹಾಕ್ತಾ ಇರ್ಲಿಲ್ಲ. ಬ್ರ್ಯಾಂಡ್ ಬೆಂಗಳೂರು ಎಲ್ಲಿದೆ ಸ್ವಾಮಿ ಬ್ರ್ಯಾಂಡ್ ಬೆಂಗಳೂರು? ಇನ್ನ ಭಯೋತ್ಪಾದಕರಿಗೆ ನೆರವು ನೀಡ್ತಾ ಇದ್ದಂತಹ ಇಬ್ಬರ ಬಂಧನ ಆಗಿರುವಂತದ್ದು. ಬ್ರ್ಯಾಂಡ್ ಬೆಂಗಳೂರು ಇದು ನನ್ನ ಕನಸಿನ ಯೋಜನೆ ಎನ್ನುವಂತಹ ಮಾತುಗಳನ್ನಾಡಿದ್ದಾರೆ ಬೆಂಗಳೂರು ಉಸ್ತುವಾರಿ ಸಚಿವರೇ. ಇನ್ನು ಎಲ್ಲಿದ್ದೀರಾ ನೀವು? ಬೆಂಗಳೂರು ಉಸ್ತುವಾರಿ ಸಚಿವರಾದಂತಹ ಡಿಕೆ ಶಿವಕುಮಾರ್ ಅವರೇ, ಇಲ್ಲಿನ ಬೆಂಗಳೂರಿಗರ ಪರಿಸ್ಥಿತಿ ನಿಮ್ಗೆ ಗೊತ್ತಾಗ್ತಾ ಇಲ್ವಾ? ಗ್ರೇಟರ್ ಬೆಂಗಳೂರಿನ ಎಲ್ಲಾ ಶಾಸಕರು ಎಲ್ಲಿದ್ದೀರಪ್ಪ? ಒಂದೆಡೆ ಪ್ರವಾಹ ಆಗಿದೆ, ಮತ್ತೊಂದೆಡೆ ಅಭಿವೃದ್ಧಿ ಅಂತ ಪೋಸ್ಟ್ ಕೂಡ ಮಾಡ್ತಾ ಇದ್ದೀರಾ. ಮೂಲ ಸೌಕರ್ಯ ಎಲ್ಲಿದೆ? ಮೂಲ ಸೌಕರ್ಯ ಏನ್ ಮೂಲ ಸೌಕರ್ಯವನ್ನ ಒದಗಿಸ್ಕೊಡ್ತಾ ಇದ್ದೀರಾ? ಮಳೆ ಬಂತು ಅಂದ್ರೆ ಸರಿಯಾಗಿ ನೀರು ಹೋಗೋಕೆ ರಾಜಕಾಲುವೆ ಸರಿಯಾಗಿಲ್ಲ, ರಾಜಕಾಲುವೆ ಸಂಪೂರ್ಣವಾಗಿ ನೀರಿನಿಂದ ಮುಳುಗೋಗಿದೆ.
ಬೆಂಗಳೂರು ಉಸ್ತುವಾರಿ ಸಚಿವರೇ, ಇನ್ನು ಎಲ್ಲಿದ್ದೀರಾ? ಜನರ ಸಂಕಷ್ಟವನ್ನ ಕೇಳೋಕೆ ನೀವಿಲ್ವಾ ಹಾಗಾದ್ರೆ ಬೆಂಗಳೂರಲ್ಲಿ? ಇನ್ನ ಬೆಂಗಳೂರಲ್ಲಿ ಉಸ್ತುವಾರಿ ಸಚಿವರಾದಂತಹ DK Shivakumar ಅವರು ಯಾವ ಸಂತ್ರಸ್ತರಿಗೂ ಕೂಡ ಭೇಟಿಯನ್ನ ಮಾಡಿಲ್ಲ ಇದುವರೆಗೂ ಕೂಡ. ಇಷ್ಟು ಪರಿಸ್ಥಿತಿ ಅಂದ್ರೆ ಪ್ರವಾಹದ ಪರಿಸ್ಥಿತಿ ನಿರ್ಮಾಣವಾಗಿದೆ ಬೆಂಗಳೂರಲ್ಲಿ. ಗ್ರೇಟರ್ ಬೆಂಗಳೂರಲ್ಲ ಇದು, ವಾಟರ್ ಬೆಂಗಳೂರು ಆಗೋಗಿದೆ. ಇನ್ನ ಏರಿಯಾ ಏರಿಯಾ ಮುಳುಗಡೆಯಾದ್ರೂ ಕೂಡ ನಿರ್ಲಕ್ಷ್ಯವನ್ನ ವಹಿಸ್ತಾ ಇದ್ದಾರೆ. ಜನರು ಸಂಕಷ್ಟದಲ್ಲಿದ್ರು ಕೂಡ ಜನಪ್ರತಿನಿಧಿಗಳು ಮಾತ್ರ ನಾಪತ್ತೆಯಾಗಿದ್ದಾರೆ. ಯಾರೊಬ್ರು ಕೂಡ ಜನರ ಸಂಕಷ್ಟ ಏನು ಅಂತ ಕೇಳೋಕ್ ಬಂದಿಲ್ಲ. ಮನೆಗಳಿಗೆ ನೀರ್ ನುಗ್ಗಿದೆ, ನೀರುಗಳೆಲ್ಲ ವಸ್ತುಗಳೆಲ್ಲ ಚೆಲಾಪಿಲಿ ಆಗಿದೆ, ತಿನ್ನೋಕ್ ಅನ್ನ ಇಲ್ಲ, ನಿದ್ರೆ ಸರಿಯಾಗಿಲ್ಲ, ಮಕ್ಕಳು ಮರಿ ಇಟ್ಕೊಂಡಂತಹ ಸ್ಥಳೀಯರು ಅಧಿಕಾರಿಗಳು ಯಾರಾದ್ರೂ ಅಧಿಕಾರಿಗಳು ಬರ್ತಾರಾ ಅಂತ ಪರಿತಪಿಸ್ತಾ ಇದ್ದಾರೆ. ಆದ್ರೆ ಯಾವ ಅಧಿಕಾರಿಗಳು ಕೂಡ ಈವರೆಗೂ ಬಂದಿಲ್ಲ. ನಿಜಕ್ಕೂ ಕೂಡ ಬ್ರ್ಯಾಂಡ್ ಬೆಂಗಳೂರಲ್ಲ ಇದು, ಬ್ಯಾಡ್ ಬೆಂಗಳೂರಾಗಿ ಹೋಗಿದೆ. ಇನ್ನ ಬ್ರ್ಯಾಂಡ್ ಬೆಂಗಳೂರಿನ ಪರಿಸ್ಥಿತಿ ಹೇಗಿದೆ ಅನ್ನೋದನ್ನ ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸಬಹುದಾಗಿದೆ. ಬರೀ ಕೋರಮಂಗಲ, ಸಾಯಿ ಲೇಔಟ್ ಇದಿಷ್ಟೇ ಅಲ್ಲ, ಮೆಜೆಸ್ಟಿಕ್ ಆಗಿರ್ಬೋದು, KR market ಆಗಿರಬಹುದು, Jayanagar, Vijayanagar, Chandra layout, Rajajinagar, RT Nagar, Hebbal, Kamakshi Palya, ಒಂದ ಎರಡ ಬೆಂಗಳೂರಿನ ಹಲವಾರು ಒಂದು ನಗರಗಳ ಪರಿಸ್ಥಿತಿ ಹೀಗೆ ಆಗೋಗ್ಬಿಟ್ಟಿದೆ. ಆದ್ರೂ ಕೂಡ ಯಾವ ಜನಪ್ರತಿನಿಧಿಗಳು ಕೂಡ ಈವರೆಗೂ ಭೇಟಿಯನ್ನ ನೀಡಿಲ್ಲ. ತಾವು ಮಾತ್ರ ಬೆಚ್ಚಗ್ ಮನೇಲಿ ಇರಬಹುದಾ? ಹೊರಗ್ ಬಂದ್ ನೋಡಿ ಬೆಂಗಳೂರಿನ ಪರಿಸ್ಥಿತಿ ಹೇಗಾಗಿದೆ, ಬೆಂಗಳೂರಿಗರು ಯಾವ ರೀತಿ ಸಂಕಷ್ಟದಲ್ಲಿ ಸಿಲುಕೊಂಡಿದ್ದಾರೆ ಅಂತ. ಬೆಂಗಳೂರಲ್ಲಿ ಕಂಡು ಕೇಳರಿಯದಂತಹ ಮಳೆ, ರಣಮಳೆ ಆಗಿರುವಂತದ್ದು. ಇನ್ನ ದಾಖಲೆಯ ಒಂದೇ ಮಳೆಗೆ IT city ಮಂದಿ ಬೆಚ್ಚಿ ಹೋಗಿದ್ದಾರೆ. ರಸ್ತೆ, ಏರಿಯಾ, ಮನೆ ಎಲ್ಲೆಲ್ಲೂ ಕೂಡ ನೀರೋ ನೀರು. IT ಸಿಟಿಯ ಎಲ್ಲೆಲ್ಲಿ ಹೇಗಿದೆ ಕೃತಕ ನೆರೆಯ ಪರಿಸ್ಥಿತಿ, ನಿಮ್ಮ Ashwaveega News ಈ ಕುರಿತಂತೆ ಗ್ರೌಂಡ್ ರಿಪೋರ್ಟ್ ಅನ್ನ ಕೊಡ್ತಾ ಇದೆ. Ashwaveega News ನಲ್ಲಿ ಮೆಗಾ ಗ್ರೌಂಡ್ ರಿಪೋರ್ಟ್. ಬೆಂಗಳೂರಲ್ಲಿ ಕಂಡು ಕೇಳರಿಯದ ರಣಮಳೆ, ಈ ರಣಮಳೆಯಿಂದ ಏನೇನೆಲ್ಲ ರಗಳೆ ಆಗಿದೆ ಅನ್ನೋದರ ಒಂದು ಸಂಪೂರ್ಣವಾದಂತಹ ಚಿತ್ರಣವನ್ನ ನಿಮ್ಮ ಮುಂದೆ ಇಡುವಂತಹ ಕೆಲಸವನ್ನ ಮಾಡ್ತಾ ಇದ್ದೇವೆ. ಎಸ್, ಬೆಂಗಳೂರಿನ ಈಜಿಪುರದ ದೃಶ್ಯಾವಳಿಗಳನ್ನ ನೀವು ಕೂಡ ಗಮನಿಸಬಹುದಾಗಿದೆ. ಈ ಹಿಂದೆ ಈಗಾಗಲೇ ನಮ್ಮ ಪ್ರತಿನಿಧಿ ಮಹೇಶ್ ಅವರು ಕೂಡ ಸಾಯಿ ಲೇಔಟ್ನ ಒಂದು ಚಿತ್ರಣ ಹೇಗಿದೆ ಅನ್ನೋದನ್ನ ತೋರಿಸಿದ್ರು. ಆನಂತರ ನಮ್ಮ ಪ್ರತಿನಿಧಿ ಲಕ್ಷ್ಮೀ ಬಾಗಲಕೋಟೆ ಅವರು ಕೋರಮಂಗಲದ ಒಂದು ದೃಶ್ಯಾವಳಿಗಳನ್ನ ಕೂಡ ತೋರಿಸ್ಕೊಟ್ರು. ಈಗ ಬೆಂಗಳೂರಿನ ಈಜಿಪುರದಲ್ಲಿರುವಂತಹ ಒಂದು ದೃಶ್ಯಾವಳಿಗಳು, ಅಲ್ಲಿನ ಪರಿಸ್ಥಿತಿ ಹೇಗಾಗೋಗಿದೆ.
ಈಜಿಪುರದಲ್ಲಿ ಈಜಾಡೋ ಪರಿಸ್ಥಿತಿ ನಿರ್ಮಾಣವಾಗಿರುವಂತದ್ದು. IT city, Silicon City, Greater Bengaluru, brand Bengaluru, ಇದ್ಯಾವುದು ಬೆಂಗಳೂರಲ್ಲ, ಬೆಂಗಳೂರು ಬ್ಯಾಡ್ ಬೆಂಗಳೂರು ಆಗೋಗಿದೆ. ಇನ್ನ ಈಜಿಪುರದಲ್ಲಿ ಈಜಾಡೋ ಸ್ಥಿತಿ ನಿರ್ಮಾಣವನ್ನ ಮಾಡಿದ್ದಾನೆ ವರುಣ. RA ರೋಡ್ನಲ್ಲಿ 5-6 ಮನೆಗಳಿಗೆ ನೀರು ನುಗ್ಗಿದೆ. ಮನೆಗಳಲ್ಲಿರುವಂತಹ ವಸ್ತುಗಳೆಲ್ಲ ಕೂಡ ಚೆಲ್ಲಾಪಿಲ್ಲಿಯಾಗಿದೆ. ಅಲ್ಲಿನ ಜನರು ಪರದಾಟ ಆಡ್ತಾ ಇದ್ದಾರೆ, ಪರದಾಟ ನಡೆಸ್ತಾ ಇದ್ದಾರೆ. ಮನೆಗಳಿಗೆ ಮಳೆ ನೀರು ನುಗ್ಗಿ ನಿವಾಸಿಗಳು ಕಂಗಾಲಾಗಿ ಹೋಗಿದ್ದಾರೆ. ಮೋಟಾರ್ ಮೂಲಕ ನೀರು ಹೊರ ಹಾಕ್ತಾ ಇದ್ದಾರೆ ಜನರು, ಆದ್ರೂ ಕೂಡ ನೀರು ನಿಂತಿದೆ. ಇನ್ನ ಕರೆಂಟ್ ಶಾಕ್ನಿಂದ ಜಸ್ಟ್ ಮಿಸ್ ಆಗಿದ್ದಾರೆ ನಿವಾಸಿಗಳು. ಈಜಿಪುರದಲ್ಲಿ ಈಜಾಡೋ ಸ್ಥಿತಿ ನಿರ್ಮಾಣ ಆಗಿರುವಂತದ್ದು. ಮನೆ ತುಂಬಾ ಎಲ್ಲ ನೀರಿದ್ರೆ ಇನ್ನ ಕರೆಂಟ್ ನ ಯಾವ ರೀತಿ ಯೂಸ್ ಮಾಡಕ್ಕಾಗುತ್ತೆ? ಆದ್ರೆ ಕರೆಂಟ್ ಶಾಕ್ ನಿಂದ ಜಸ್ಟ್ ಮಿಸ್ ಆಗಿದ್ದಾರೆ ಎನ್ನುವಂತಹ ಮಾಹಿತಿ ಕೂಡ ಲಭ್ಯವಾಗ್ತಾ ಇರುವಂತದ್ದು ಅಶ್ವವೇಗ ನ್ಯೂಸ್ಗೆ. ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸಬಹುದಾಗಿದೆ. RA ರೋಡ್ನಲ್ಲಿ 5-6 ಮನೆಗಳಿಗೆ ನೀರು ನುಗ್ಗಿರುವಂತದ್ದು, ಮಳೆ ನೀರು. ಇನ್ನ ಮಳೆ ನೀರಿನಿಂದ ಕಂಗಾಲಾಗಿ ಹೋಗಿದ್ದಾರೆ. ಭಾರೀ ಮಳೆಗೆ ಈಜಿಪುರದಲ್ಲಿ ರಸ್ತೆಗಳು ಕೆರೆಯಂತಾಗಿ ಹೋಗಿದೆ. ರಸ್ತೆ ಬದಿ ನಿಂತಿದ್ದಂತಹ ಹಲವು ಬೈಕ್ಗಳು ನೀರಿನಲ್ಲಿ ಮುಳುಗಡೆಯಾಗಿದೆ. ಈಜಿಪುರದ ಗ್ರೇಪ್ ಗಾರ್ಡನ್ನ ಮೊದಲ ಕ್ರಾಸ್ನಲ್ಲಿ ಯಾವ ರೀತಿ ಅವಾಂತರ ಸೃಷ್ಟಿಯಾಗಿದೆ ಅನ್ನೋದರನ್ನ ನಿಮ್ಮ ಮುಂದೆ ಇಡುವಂತಹ ಪ್ರಯತ್ನವನ್ನ ಮಾಡ್ತೇವೆ. ರಸ್ತೆ ಪಕ್ಕದಲ್ಲಿರುವಂತಹ ಹಲವು ಮನೆಗಳಿಗೆ ನೀರು ನುಗ್ಗಿರುವಂತದ್ದು. ಇನ್ನ ಕಂಟ್ರೋಲ್ ರೂಮ್ಗೆ ಕರೆ ಮಾಡಿದ್ರು ಕೂಡ ನೋ ರೆಸ್ಪಾನ್ಸ್, ನೋ ಯೂಸ್. ಹಾಗಾದ್ರೆ ಕಂಟ್ರೋಲ್ ರೂಮ್ ಏನಕ್ಕೆ ಬೇಕು? ಭಾರಿ ಮಳೆಗೆ ಈಜಿಪುರದಲ್ಲಿ ರಸ್ತೆಗಳೆಲ್ಲ ಕೂಡ ಜಲಾವೃತವಾಗಿರುವಂತದ್ದು. ಕಂಟ್ರೋಲ್ ರೂಮ್ ಇದೆ ಅಂತ ಹೇಳ್ತಾರೆ, ಆದ್ರೆ ಕಂಟ್ರೋಲ್ ರೂಮ್ಗೆ ಕಾಲ್ ಮಾಡಿದ್ರೆ ನೋ ರೆಸ್ಪಾನ್ಸ್, ನೋ ಯೂಸ್. ಹಾಗಾದ್ರೆ ಯಾರು ಇದಕ್ಕೆ ಪ್ರತಿಕ್ರಿಯೆ ನೀಡೋದು? ಯಾರು ಜನರ ಸ್ಪಂದನೆಗೆ, ಜನರ ಒಂದು ಕಷ್ಟಗಳಿಗೆ ಸ್ಪಂದನೆಯನ್ನ ನೀಡೋದು? ಪ್ರತಿನಿಧಿಗಳು ಸ್ಪಂದನೆಯನ್ನ ನೀಡ್ತಾ ಇಲ್ಲ, ಕಂಟ್ರೋಲ್ ರೂಮ್ನವರು ಕೂಡ ಸ್ಪಂದನೆಯನ್ನ ನೀಡ್ತಾ ಇಲ್ಲ ಅನ್ನೋದಾದ್ರೆ ಬೆಂಗಳೂರಿಗರ ಪರಿಸ್ಥಿತಿ ಯಾವ ರೀತಿ ಆಗೋಗಿದೆ? ಹಾಗಾದ್ರೆ ಅಧೋಗತಿ ಎನ್ನುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿರುವಂತದ್ದು.